ಶ್ರೀಯುತ ರಮೇಶ್ ಎಚ್ ಬಡಿಗೇರವರ ವಿರಚಿತ ಒಂದು ಅತ್ಯದ್ಭುತ ಕತೆ. ನನ್ನ ಸುಮಾರು ಹತ್ತು ಹದಿನೈದು ವರ್ಷ ನಾಟಕ ಫೀಲ್ಡ್ನಲ್ಲಿ ನಾನು ಕತಿ ಓದುತ್ತಾ ಕಣ್ಣೀರು ಹಾಕಿದ್ದು ಬಹುಶಃ ರಮೇಶ್ ಬಡಿಗೇರವರ ಕತಿ. ಇಂಥ ಒಂದು ಅದ್ಭುತವಾದ ಕಥೆಯನ್ನು ನನಗೆ ಕೊಟ್ಟಾಗ ನಾನು ತುಂಬಾ ಖುಷಿಯಿಂದ ಸ್ವೀಕರಿಸಿ ಅದನ್ನು ಫಸ್ಟ್ ಪ್ರಯೋಗ ನಾನು ಕತ್ನಳ್ಳಿ ಗ್ರಾಮದಲ್ಲಿ ಓಪನಿಂಗ್ ಮಾಡಬೇಕು ಅಂತ ನಾನು ಬುದ್ಧ ಅವ್ರಿಗೆ ಹೇಳಿದ್ದೆ. ಆದರೆ ವಿಜಯದಶಮಿ ದಿನ ನಮ್ಮ ಗುರುಗಳು, ಆ ಕವಿಗಳು ಆ ವಿಜಯದಶಮಿ ದಿನ ಓಪನಿಂಗ್ ಮಾಡ್ರಿ ಅಂತ ಅವರ ಪರವಾಗಿ ಒಂದು ನಾಟಕ ಬಂದಿತ್ತು. ಅದನ್ನ ಎರಡನೇ ಪ್ರ ಅಲ್ಲಿ ಒಂದನೇ ಪ್ರಯೋಗ ಮಾಡಿ ಇಲ್ಲಿ ಎರಡನೇ ಪ್ರಯೋಗನ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಕಲಾವಿದರ ಅಭಿನಯ, ನಮ್ಮ ರಮೇಶ್ ಎಚ್ ಬಡಿಗೇರವರ ಕತೆ ತಮಗೇನಾದರೂ ಇಷ್ಟ ಆಗಿದ್ರೆ ಹೃದಯ ತುಂಬಿ ಒಂದ್ಸಾರಿ ಚಪ್ಪಾಳೆ ತಟ್ಟುವ ಮುಖಾಂತರ ಸಾಕು. ಈ ನಿಮ್ಮ ಪ್ರೀತಿಯ ಚಪ್ಪಾಳೆ ಈ ಕಲಾವಿದನಿಗೆ, ಈ ಕಲಾ ತಂಡಕ್ಕೆ ಹಾಗೂ ಕನಸುಗಾರ ಕವಿಗಳಾದಂಥ ರಮೇಶ್ ಎಚ್ ಬಡಿಗೇರವರಿಗೆ ಶ್ರೀರಕ್ಷೆ ಆಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ರಮೇಶ್ ಎಚ್ ಬಡಿಗೇರವರು ಈ ಕಥೆಯ ಸಾರಾಂಶವನ್ನು ಈ ಕೊನೆಯ ಸನ್ನಿವೇಶದಲ್ಲಿ ಇಟ್ಟಿದ್ದಾರೆ. ಇದುವರೆಗೆ ನೋಡತಕ್ಕಂಥ ನಾಟಕ ಒಂದು ಭಾಗವಾದ್ರೆ, ಇನ್ನು ಕೊನೆಯ ಸನ್ನಿವೇಶದಲ್ಲಿ ಅಡಗಿರ್ತಕ್ಕಂಥ ಒಂದು ತಮ್ಮ ಕಲ್ಪನೆಯನ್ನ ತಾವು ಮನದಾಳವಾಗಿ ನೋಡಿ ನಮಗೆ ಹರಿಸಬೇಕು ಅಂತ ಹೇಳಿ.
ಜೋಗಯ್ಯ, ಇದು ಏನು ಬಾಳುವೆ ಹೋಗಯ್ಯ. ಹೆಣ್ಣಿಂದ ನರಕ, ಹೆಣ್ಣಿಂದ ನರಕ ಅಂದೋನ್ಯಾವನೋ ಜೋಗಯ್ಯ, ಇದು ಏನು ಬಾಳು.
ನನ್ನ ಬಿಟ್ಟು ನೀ ಹೆಂಗಿರ್ತೀಯ ಮಾವ? ನಿನ್ ಬಿಟ್ಟು ನನಗಿರಕ್ಕಾಗಲ್ಲ ಮಾವ, ಇರಕ್ಕಾಗಲ್ಲ.
ಮುಚ್ಚವ, ಹಿಂಗೆಲ್ಲ ಮಾತಾಡ್ತಾರ ಅಲ್ವೇಯವ್ವ? ಯಾವಾಗೂ ಈ ಕಾಲ ಹಿಂಗೆ ಇರಂಗಿಲ್ಲ. ಕಾಲ ಬಂದಂಗ ನಾವು ಬದಲಾಗ್ತಾ ಇರ್ಬೇಕು. ಇದು ಗವಿಸಿದ್ದೇಶ್ವರನ ಆಶೀರ್ವಾದ ಐತಿ. ಅವನು ಆಡಿಸೋ ಗೊಂಬೆಗಳು ನಾವೆಲ್ಲ. ಅವ್ನು ಹೆಂಗ್ ಹೇಳ್ತಾನಂಗ ಕುಡಿಯಬೇಕಲ್ಲವ ಯವ್ವ. ಈ ಬುಡ್ಬುಡ್ಕೆರ ಜೀವನದಾಗ ಏನೈತಿ ಬೇವ? ಈ ಬುಡ್ಬುಡ್ಕೆರ ಜೀವನ ಅಂದ್ರ ಹರಿಯೋ ಹೊಳಿ ಇದ್ದಂಗ. ಇವತ್ತು ಈ ಊರಾಗ ಹರಿದ್ರ ನಾಳೆ ಮತ್ತೊಂದು ಊರಾಗ ಹರ್ಕೋಂತ ಹೋಗೋದು, ಇಷ್ಟ ಜೀವನ.